ಅರೆ ಬರ್ತಾರ, ಎಲ್ಲಿ ಹೋಗ್ತಾರ? ಯಾಕೆ ಯಾಕೆ
ಹೆಂಗದ I T ಮಾಡಿ ತೋರ್ಸ್ ನೋಡುದು.
ಆ್ಯಕ್ಟಿಂಗ್ ಮಾಡು ನಾ ಇದು.
ದಿಂಡಗ
ಯಾಕ ಯಾಕೆ?
ಅಣ್ಣ ಒಳಗೆ ತಂಗಿ ರೆಡಿ ಆಗತ್ತ.
ನಾ ವಿಡಿಯೋ ಮಾಡ ನಮ್ಮ ಅಣ್ಣ ಹೆಂಗ್ ಬೈತರ್ಕೊಂಡ.
Guys, welcome back to Crazy Couples YouTube channel. ಈಗ ಏನು ಪ್ಲ್ಯಾನಿಂಗ್ ಅಂದ್ರೆ, ಮನ್ಯಾಗ ಇದೀವಿ ಇವತ್ತು, ಎಲ್ಲಿ ಹೊರಗೆ ಹೋಗಿಲ್ಲ. ಒಂದು ಹೊರಗೆ ಎಲ್ಲಿ ಹೋಗಿಲ್ಲ, ಏನು ಅಡುಗೆ ಗಿಡ್ಗಿನೂ ಏನು ಸ್ಪೆಷಲ್ ಏನು ಮಾಡಿಲ್ಲ, ಎಲ್ಲ ತಿಂದು ಈಗ ಫುಲ್ ಕಂಪ್ಲೀಟ್ ಫ್ರೀ ಇದೀವಿ. ಅಣ್ಣ ತಂಗಿ ರೀಲ್ಸ್ ಮಾಡ್ಬೇಕಂತ ಮಾಡ್ಬೇಕಂತ ಒಂದು ನಾಲ್ಕು ಎರಡು ಮೂರು ದಿನ ಆಯ್ತು ಭಾಳ ಟ್ರೈ ಮಾಡಕತ್ತಿದ್ವಿ. ಇವತ್ತು ಟೈಮ್ ಸಿಕ್ಕೈತಿ, ಇವತ್ತು ಮಾಡಕತ್ತಾರ ಅಣ್ಣ ತಂಗಿ ರೀಲ್ಸು. ನೋಡಮ್ಮ ಹೆಂಗೆ ಹೆಂಗೆ ಮಾಡ್ತಾರಂತ. ನನಗೆ ಅಣ್ಣಂದ ಚಿಂತೆ ಐತೈತಿ, ಹಂಗೆ ಮಾಡ್ತಾನ. ನಾನು ಮಾಡಿದ್ರು ಮಾಡಿನವ, ಅವನಿಗೆ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಕತ್ತಾರ. ಆಕಿನೂ ರೆಡಿ ಆಗತ್ತಿದ್ದಿಲ್ಲ, ಇಬ್ಬರಿಗೂ ರೆಡಿ ಮಾಡಿಸಿ ಸದ್ಯ ಅಣ್ಣ ತಂಗಿ ರೀಲ್ಸ್ ಮಾಡ್ತಾರ. ಪೋಸ್ಟ್ ಮಾಡ್ತೀವಿ ಆಗಸ್ಟ್ ಹತ್ತೊಂಬತ್ತು ಅನ್ಸುತ್ತೆ ರಕ್ಷಾಬಂಧನ, ಅವತ್ತು ಪೋಸ್ಟ್ ಮಾಡ್ತೀವಿ. ಇಲ್ಲ ನೋಡ್ತೀವಿ ಯಾವಾಗ ಆಗುತ್ತೆ ಅವಾಗ ಪೋಸ್ಟ್ ಮಾಡ್ತೀವಿ. ರೆಡಿ ಆಗುತ್ತ ದೀಪಾನು ಸೀರೆ ಗೀರಿ ಉಟ್ಕೊಂಡು ಸ್ಯಾರಿ ಮೇಲೆ ಕಾಣ್ತಾಳ ದೀಪ ರೀಲ್ಸ್ ಒಳಗೆ. ಈ ಲಾಗ್ ನಾನು ಯಾಕೆ ಮಾಡಾಕತ್ತೀನಿ ಅಂದ್ರೆ, ಇದ್ರೊಳಗೆ ಎಷ್ಟು ಕಾಮಿಡಿ ಆಕಾವಂತ ನನಗೆ ಆಲ್ರೆಡಿ ಗೊತ್ತೈತೆ, ಮುಂದಿನ ಏನೇನಾಗುತ್ತೆ ಹೆಂಗೆ ಹೆಂಗೆ ಅಂತ ಗೊತ್ತಾಗತ್ತೆ. ಅದಕ್ಕೆ ನಿಮ್ಗೆ ತೋರಿಸ್ಬೇಕು ನಗಸ್ಬೇಕಂತ ಈ ರೀಲ್ಸ್ನ ಮಾಡಾಕತ್ತೀನಿ, ಇದು ಲಾಗ್ನ ಮಾಡಾಕತ್ತೀನಿ. ಅಂದ್ರೆ ಈಗ ಬಿಹೈಂಡ್ ಸೀನು ಇದ್ರಾಗೆ ಹಾಕ್ಬಿಡ್ತೀನಿ ನಾನು, ಮತ್ತು ಅದಕ್ಕೆ ಸಪ್ರೇಟ್ ಲಾಗ್ ಮಾಡಲ್ಲ. ಈ ಸದ್ ರೀಲ್ಸ್ ಮಾಡುವಾಗ ಏನು ಮಿಸ್ಟೇಕ್ಸ್ ಆಗ್ತಾವು ಅದು ಬಿಹೈಂಡ್ ಸೀನೇ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಹೆಂಗೆ ಹೆಂಗೆ ಮಾಡ್ತಾರೆ, ಕರೆಕ್ಟ್ ಆಗಿದ್ದಷ್ಟೇ ತಗೋತೀನಿ, ಅವೆಲ್ಲ ಹಾಕ್ತೀನಿ ನೋಡ್ರಿ. <laughs> ರೆಡಿ ಮಾಡ್ತಿಲ್ಲ? ಏನು ಮಾಡ್ತಿ?
ಮಾಡು ಅಣ್ಣ ತಂಗಿ ರೀಲ್ಸ್.
ಅಣ್ಣ ತಂಗಿ ರೀಲ್ಸ್, ರಕ್ಷಾ ಬಂಧನದ ರೀಲ್ಸ್ ಮಾಡಕ್ಕೆ ಅವನು ಹುರುಪಾಗದಾನ.
ರಕ್ಷಾಬಂಧನ ಅದ.
ಈಗ ದೀಪ ರೆಡಿ ಆಗಿಂದ.
ನೋಡಮ್, ನಮಗ ಶಿವರಾಜ್ ಕುಮಾರ್ ತರ ಆಟ ಮಾಡಕ್ ಬರಂಗಿಲ್ಲ
ಶಿವರಾಜ್ ಕುಮಾರ್ ಥರ ಯಾರಿಗೂ ಮಾಡಕ್ ಬರಲ್ಲ, ಒಂದು ಮಟ್ಟಿಗೆ ಮಾಡಮ್, ಅವ್ರ ಟ್ರೈ ಮಾಡಮ್ ನಾವು.
ಬರಂಗಿಲ್ಲ ಆದ್ರೂ ಒಂದ್ ಟ್ರೈ ಮಾಡಮ್.
ಹ್ಞೂ ನೋಡಮ್. ನಾವು ಕ್ಯಾಮ್ರಾಮ್ಯಾನ್, ನಾವು ಇದ್ರೊಳಗೆ ಏನೂ ಇನ್ವಾಲ್ವ್ ಇಲ್ಲ. ಅವ್ರ ಮಮ್ಮಿ ಡೈರೆಕ್ಟ್ರು, ನಾನು ಕ್ಯಾಮ್ರಾಮ್ಯಾನು, ಅಣ್ಣ ಒಳಗೆ ತಂಗಿ ರೆಡಿ ಆಗತ್ತಾ. ಆಯ್ತು ಮುಗೀತು, ಇಷ್ಟೇ ಸ್ಟಾರ್ಟ್ ಮಾಡ್ತೀವಿ ಸದ್ಯ. ಹಾಕೊಂಡ್ ಸೀನ್ಗಳು, main main scene, comedy scenes ಹಾಕ್ತೀನಿ ನೋಡ್ರಿ, ನಗ್ರಿ, ಎಂಜಾಯ್ ಮಾಡ್ರಿ. ನೋಡ ಒಂದುವರೆಗೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡು ಸ್ಟಾರ್ಟ್ ಮಾಡಿ ಒಂದುವರೆಗೆ ಬಂದು ಹೊರಗೆ ಕುಂತೀವಿ, ರೆಡಿ ಆಗುತ್ತಲ್ಲ ದೀಪ. ಟೈಮ್ ಎರಡೂವರೆಗೆ.
ಹಾ
One hour completed guys, one hour completed.
hmm ಅವ್ರ
Ready ಆಗತ್ತೆ ಒನ್ ಅವರ್ ಆಯ್ತು.
ಆ ಇಲ್ಲ ಬರ್ತೀನಿ.
ವಾಚ್ ಹಾಕೋತೇನೆ, ಹಾಕೋ.
ಓ ಶಿಟ್, ಅಯ್ಯೋ ಆಂಟಿ, ಇದು ತಲೆ ಮೇಲೆ ಹರ್ತದಲ್ಲ ಇದು.
ನೀನೇ ಅಂತ.
ಹ್ಞೂ ಹಾಂ, ಎರಡೂವರೆ ಮೂರು ಮೂರು ಅವರ್ ಕಂಪ್ಲೀಟ್ ಆದಮೇಲೆ ರೆಡಿಯಾಗ.
ಮತ್ತೇನ್ ಮಾ ಸೀರೆ ಉಟ್ಕೊಳಕ್ ಬರಲ್ಲ ನನಗೆ.
ಹ್ಞೂ
ಆದ್ರೂ ಉಟ್ಕೊಂಡು ಸುಮ್ಮನೆ ನಮ್ಮ ಮಮ್ಮಿ ಇಷ್ಟ.
ಅಣ್ಣ ನಾರ್ಮಲ್ ಆಗದಾನ ಈಗ. ಅಣ್ಣಂದು ರೆಡಿ ಆಗಕ್ಕೆ ಹೋಗ್ಯಾನ, ಅವ ಯಾವಾಗ ಬರ್ತಾನೆ ಗೊತ್ತಿಲ್ಲ. ಹ್ಞೂ ಏನು ಮಾಡೋರು?
ವಿಡಿಯೋ.
ಹ್ಞೂ ಬಂದ್ರ ನೋಡ ಅಣ್ಣ ತಂಗಿ. ಹ್ಞೂ ಸ್ಟಾರ್ಟ್ ಮಾಡಮ್ರ ರೀಲ್ಸ?
ನಮ್ಮ ಅಣ್ಣ ಮಗಳು ವಿಡಿಯೋ.
ಹಾ,
ಹ್ಞೂ ಹ್ಞೂ ಎಷ್ಟು ಒಳಗತ್ತೆ, ಹೆಂಗೆ ಮಾಡ್ತೆ ಅಂತ.
ಚಲೋ ಕಾಣತ್ತಿ ಇಲ್ಲ?
ಹಾಂ,
ದಿಂಡಗ ದತ್ತ ದಿಂಡಗ ದತ್ತ.
ಅಣ್ಣ ಆಗಂದ್ರೆ ಪುಟ್ನಂಜ್ ಜಾಗ ಕೊಂಟ ನೀವು.
ಇಲ್ಲ.
ಅಣ್ಣನ ಗತೆ ಮಾಡ್ಬೇಕು ಏನ್ರ ಒಂದು ಸ್ಟೈಲ್ ಹೋಗಿ. ಯಾವ ಅಣ್ಣನ ಗತೆ ಈ ಕಡೆ ಬಾ ಸ್ವಲ್ಪ. ಹ್ಞೂ ಅಣ್ಣನ ಗತೆ ಏನ್ರ ಒಂದು ಮಾಡ, ಏನ್ರ ಆ್ಯಕ್ಟಿಂಗ್. ನಿಮ್ಮ ತಂಗಿಗೆ ಹೋಗಿ ರಗಸ್ ರಮಸ್ ಹೇಳ್ತೀನಿ, ಶಟ್ಕೊಂಡಾಳ ನೋಡ್ರಿ ರಮಸ್. ಹ್ಞೂ ಹಾಡಾಡ್ಕೋತ ರಮಸ್.
ನೀನು ಆಡಿ ಬೆಳೆದಂತ ತೊಟ್ಟಿಲ್ಲಿದೆ, ತೊಟ್ಟಿಲ್ಲಿದೆ.
ಹಾಂ ಹ್ಞೂ ಹಾಂ ಓಕೆ, ಹಾಂ ಬಾ ಸರಿ ಮೇಡಮ್.
ತಂಗಿಯೇ ತಂಗಿಯೇ ನನ್ನ
ಎದಕ್ಕೆ ನಾ ಆಗತ್ತೆ ಹೇಳ? ಎದಕ್ಕೆ ನಾಗ್ತಿ? ಎದಕ್ಕೆ ಏನಾಯ್ತು ಹೇಳ?
ನಗ್ತಾ
ಓಕೆ, ಏ ಎದಕ್ಕೆ ನಾ ಕೇಳ ಈ ಸದ್.
ಆಯ್ತಾಯ್ತು
ಆಯ್
ಆಯ್ತಾಯ್ತು.
ಕುಂದ್ರಿ.
ಓಕೆ, ಇನ್ನೊಂದ್ಸಲ.
ತಂಗಿಯೇ ತಂಗಿ
ಅಲ್ಲ, ಎದಕ್ಕ ಎದಕ್ಕಂತ
ಏನು ಏನ ಅಂದ್ರ ನಾ ಹಾಡ ಹಾಡಿಕೇಶನ್ ಅನ್ನಕತ್ತಿಯಲ್ಲ.
ಹಾಡ್ ಮಾಡಿ ನೀನು ಸುಮ್ಮ ಹಿಂಗ ಲಿಪ್ಸಿಂಕ್ ಮಾಡು, ಹಾಡ್ ಮಾಡ. ಎದಕ್ ನಗ್ತೀವ?
ಆಯ್ತಾಯ್ತು.
ಎಲ್ಲ ಕೆಡಿಸಿಟ್ಟು ನೋಡಿ.
ಹೌದಾ?
ಇಲ್ಲ, ಲಿಪ್ಸ್ಟಿಕ್ ಮಾಡ್ಬಾರ.
ಹಾಂ
ಹ್ಞೂ ಕರೆಕ್ಟ್ ಫ್ರೇಮ್ ಬಂದಿತ್ತು ಅದು. ಹ್ಞೂ ಸ್ಟಾರ್ಟಾ?
ಹ್ಞೂ ಆಯ್ತು, ಈಗಲೂ ಕರೆಕ್ಟಾಗಿ ತಗೋ.
Okay, next take take two ಆ ಇದು.
ಹ್ಮ್ ಯಾಕ ಯಾಕೆ?
ನೀ ಮುಖ ಹಿಂಗಂತೀಗ, ಹಿಂಗ್ ಹಿಡ್ದಾಳ, ಗಟ್ಟಿ ಹಿಡ್ದಾಳ ಮುಖ.
ಇಲ್ಲ, ಸುಂದರ ಸುಂದರ.
ಟೇಕ್ ತ್ರೀ. ಹಂಗಲ್ಲ, ಹಿಂಗ್ ಮೊಣಕಾಲ್ ಹಚ್ಚಿ.
ಹಾಂ ಹೌದಾ ಹೌದಾ.
ಹಾಂ ಕುಂದ್ರಿ ಇನ್ನೊಂದ್ಸಲ. ಹ್ಞೂ ಅಣ್ಣನ
ಅಣ್ಣನ
ಮನ್ನಿಸು
ಹ್ಞೂ ಅದ ಐತ. ನನ್ನ ಮಗಳ ನೀಡೋಕೆ ಚಿಂತ್ಯ ಕೈಯ ಇಬ್ಬರು ಕೈ ಕೈ ಹೆಂಗೆ ತುಡಿಸ್ತದ.
ಪುಟ್ಟ ಮಲ್ಲಿ ನಾಳೆ ಮಾಡೋಣ.
ಹ್ಞೂ ಈಗ ಅಂತ ಸೀರೆ ಉಟ್ಕೊಳಕ್ ಆಗ್ತದ.
ಮಲ್ಲಿ ಪುಟ್ಟ ಮಲ್ಲಿ ನೋಡು
ಇವು ಇದು.
ನನ್ನ ಬ್ಯಾಸರ ಬಂತು ನನಗ ಅವಾಗ.
ನೀನೆಲ್ಲಿ ಕಾಣ್ತೀಯ ಅಲ್ಲಿ
ಇಲ್ಲಿ ನೋಡಿ, ಚಲೋ ಮಾಡ್ಯಾರ ಇವ್ರು.
ನೋಡಿ ಏನಾರು ಮಾಡ್ಯಾರ. ಹ್ಞೂ.
ಕಾಲದಲ್ಲಿ.
ಹೆಂಗದ I T ಮಾಡಿ ತೋರ್ಸೋದು.
ಆ್ಯಕ್ಟಿಂಗ್ ಮಾಡಿ.
ಆಕ್ಟಿಂಗ್.
ನಾ ಇದು ಇದು ವಿಡಿಯೋ ಮಾಡಿಂದ ನಾ ಏನು ಮಾಡ್ತೀನಿ ರೀ ನೆಕ್ಸ್ಟ್?
ಹ್ಞೂ
ಆಟಿಂಗ್.
ಅಲ್ರಿ, ವಿಡಿಯೋ ಮಾಡ್ತೀನಲ್ರಿ ಎಲ್ಲ,
ಅಲ್ಲ,
ಹ್ಞೂ
ಹಾ ಹಾ.
ಆಮೇಲೆ ಏನು ಮಾಡ್ತೀವಿ ರೀ ಅದನ್ನು?
ಅದನ್ನ ಜನಕ್ಕೆ ತೋರಿಸೋದು,
ಹಾಂ, ಅದೇ ರೀ, ಏನು ಮಾಡಿ ಬಿಡ್ತೀವಿ ರೀ?
ಅಲ್ಲ, ಇದು ವಿಡಿಯೋ ಮಾಡಿ ಸದ್ಯ ಏನ್ ಮಾಡ್ತಾನ ಎಲ್ಲ.
ಈಗ ಅಲ್ಲೆಲ್ಲಿ ಕಟ್ ಆಗಿತ್ತಂದ್ರೆ
ಎಡಿಟ್ ಮಾಡೋದು,
ಆ,
ಆ ಈಗ ಅಲ್ಲ, ಆಗಲೇ ಆಟಿಂಗ್ ಮಾಡೋದು, ಆಟಿಂಗ್ ಮಾಡಿದ.
ವೆಲ್ಡಿಂಗ
ಅಲ್ಲ, ವೆಲ್ಡಿಂಗ್.
ಹಾ,
ಎಡಿಟ್ ಮಾಡೋದು.
ಒಂಥರ ಕರೆಕ್ಟೇ ಅದು. ವೆಲ್ಡಿಂಗ್ ಮಾಡಿ ಮಾಡಿ ಜಾಯಿಂಟ್ ಮಾಡ್ತೀವಿ ಇಲ್ಲ?
ನೀವ್ ಹೆಂಗಾರ ಮಾಡಿ ಅಲ್ಲಿ ವೆಲ್ಡಿಂಗ್ ಮಾಡ್ತಾನ ಪೇಮೆಂಟ್.
ಹಾ, ವೆಲ್ಡಿಂಗ್ ಮಾಡೋದು.
ನೋಡ್ರಿ ಮನಿ ಹಾಲತ್, ಇಷ್ಟೊತ್ತು ವಿಡಿಯೋ ಮಾಡೀವಿ.
ನೋಡ್ರಿ, ಎಲ್ಲ
ಹ್ಞೂ
ಹ್ಞೂ, ನಾನು ನೋಡ್ರಿ ಹೆಂಗೆ ಹಾಕೊಂಡು ಮದುವೆ ಅಂತ ಕೋರ್ಟ್, ಮದುವೆ ಅಂತ ಕೋರ್ಟ್ ನೋಡಿ ಹಿಂಗೆ ಮಾಡಕ್ಕೆ ಬರಾಕತ್ತಿಲ್ಲ.
ಅಲ್ಬಿಟ್ಟದ. ಮದ್ವಿ ಮದ್ವಿ ಹುಡುಗ ಆಗ್ಯಾನ ನೋಡ್.
ತೆಳ್ಳಗಿದ್ದೆಲ್ಲ ಮದುವೆಯಾಗ,
ಹಾ, ಈಗ ನೋಡಿ ಅರ್ಧಮ್ಮ ಐತಿ.
ತಿನಿಸ್ ತಿನಿಸ್ ದಮ್ ಮಾಡಿಸ್ಬಿಟ್ಟು.
ಹ್ಮ್.
<clears throat> ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಫೋನ್ ಬ್ಯಾಟ್ರಿ ಎಲ್ಲ ಡೆಡ್ ಆಗ್ಯಾವ ಈಗ. ವಿಡಿಯೋ ಹಾಕಿ ಅವ್ರದ್ದು ಅಣ್ಣ ತಂಗಿದು ಮುಗೀತು, ಹಳೆಯ ಹತ್ತಿದು ಮುಗೀತು, ಅಂದಗಾರ ಅಳಿಮಯ್ಯ ಅಂದು.
ಇದು ಮುಗೀತು.
ಹ್ಞೂ, ನೆಕ್ಸ್ಟ್ ಪುಟ್ಟ ಮಲ್ಲಿದ ಅಂತ ಅದನ್ನೊಂದು ಮಾಡಮ್.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಮಾಡ್ರೆ ಪುಟ್ಟ ಮಲ್ಲಿ ಬಂದು
ಚಾರ್ಜ್ ಅಲ್ಲಿ ಫೋನ್
ಹಾಯ್ ಎಲ್ಲರಿಗೂ, ಇದು ನೆಕ್ಸ್ಟ್ ಡೇ. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋ, ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡಕತ್ತೀವಿ. ನಾ ವಿಡಿಯೋ ಮಾಡಿ ನಮ್ಮ ಅಣ್ಣ ಹೆಂಗೆ ಬೈ ತರ್ಕೊಂಡ. ನಮ್ಮ ಮಮ್ಮಿ ಇನ್ನೂ ರೆಡಿ ಆಗಿಲ್ಲ. ಏನಪ್ಪ ಅಂದ್ರೆ ಇವತ್ತು ಸ್ಯಾಡ್ ಅಂತದ್ದು ಅಂದಿದ್ದು, ನಮ್ಮ ಮಮ್ಮಿ ನಮ್ಮ ಅಣ್ಣ ಊರಿಗೆ ಹೊಂಟಾರ ಇವತ್ತ ಸಂಜಿಕ. ಅದಕ್ಕೆ ಇವತ್ತ ನಾ ರಕ್ಷಾಬಂಧನಕ್ಕೆ ಇಲ್ಲಿ ಊರಾಗಿರ್ತನಲ್ಲ, ಅಲ್ಲಿ ಹೋಗಕ್ಕಾಗಂಗಿಲ್ಲ. ಅದಕ್ಕೆ ಈ ಸದ್ಯ ಕಟ್ಬಿಡ್ತೀನಿ ರಾಖಿ. ಈ ಸದ್ಯ ಕಟ್ಟಿ ಕಟ್ತೀನಿ. ಗಾ ನಾ ಊರಿಗೆ ಬಂದು ನೋಡ್ತೀನಿ ದೀಪಾವಳಿಗೆ.
ಇರುತ್ತೆ ಇರುತ್ತೆ.
ಇರ್ತಿಲ್ಲ?
ಈಗಂತೂ ಏನಿಲ್ಲ, ಕೈಯಾಗ ಇರುತ್ತೆ, ನಾವು ಬೆಕ್ಕ ಒಂದು ವರ್ಷ ಇರುತ್ತೆ.
ಹಾಂ, ನಾ ದೀಪಾವಳಿಗೆ ಹೋಗ್ತೀನಿ, ಅದು ಇರಬೇಕು ನೋಡು, ಇರುತ್ತಾನಿಲ್ಲ ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಅಂತ.
ಒಂದು ವರ್ಷ ಇರ್ತೈತಿ.
ಬರೀ ಸದ್ಯ ಎಲ್ಲ ರೆಡಿ ಮಾಡ್ಕೊಂಡಿನಿ, ರೆಡಿ ಮಾಡಬೇಕು. ಇನ್ನೊಂದೇನಂದ್ರೆ ಆರತಿ ತಾಟಿಲ್ಲ, ಸುಮ್ಮ ಹಂಗೆ ಕುಕ್ಮದ ಹಚ್ಚಿ ಕಟ್ತೀನಿ ಅಷ್ಟೇ. ಆರತಿ ತಾಟಿತ್ತಂದ್ರೆ ಅಲ್ಲಿ ಊರಾಗೆ ಚಂದಾಗಿ ಮಾಡ್ತಿದ್ವಿ. ಇರ್ಲಿ, ಏನಾಗಂಗಿಲ್ಲ. ಏನಂದ್ರೆ ಇದು ರಾಖಿ ಹಬ್ಬದ್ದು ಎಲ್ಲಾರು ಕಟ್ಟದ ಮ್ಯಾಗ ಗಿಫ್ಟ್ ಕೊಡ್ತಾರ.
ಹ್ಞೂ ನಮ್ಮಣ್ಣ ಅಡ್ವಾನ್ಸ್ ಕೊಟ್ಟ.
ನಮ್ಮ ಅಣ್ಣ ಅಡ್ವಾನ್ಸ್ ಕೊಟ್ಟಾನ. ಏನಂದ್ರೆ ಇಯರಿಂಗ್ಸ್,
ಓಲೆ ಓಲೆ ಓಲೆ
ಹ್ಞೂ,
ಇಯರಿಂಗ್ಸ್, ಗೋಲ್ಡ್ ಇಯರಿಂಗ್ಸ್ ಹೀಗೆ ಹಾಕೊಂಡ್ಬಿಡು ಅಂತ ಸೀರೆ ಮ್ಯಾಗ
ಓಲೆ ಕೊಡಿಸ್, ಓಲೆ ಕೊಡ್ಸೇನಂತ.
ಈಗ ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಚಂದ ಕಾಣತ್ತಾವಲ್ರಿ?
ಮಸ್ತ.
ಹಾಂ, ಬರ್ರಿ ಸರ್, ರಾಖಿ ಕಟ್ಟಮ್.
ಶೂಟ್ ಗೀಟ್ ಎಲ್ಲ ಮುಗೀತು.
ಶೂಟ್ ಮುಗೀತು ಎಲ್ಲ ಶೂಟ್.
ಫೋಟೋ ಹೊಡಿತೀನಿ ಒಂದೆರಡು.
ಒಂದೆರಡು ಮಳಿ ಬರಾಕತ್ತೈತಿ ನೋಡ್ರಿ.
ನಮ್ಮ ಮಮ್ಮಿ ಹೋಗುವಾಗ ಮಳೆ ಬರಾಕತ್ತೈತಿ,
ಹಾ
ಹೋಗ್ಬಾರ್ದ ಅಂತ ಮಳೆ ಬರ್ತೈತಿ, ಅದು ಇವ್ರು ಕೇಳಂಗಿಲ್ಲ.
ಹಾ
ನಾನು
ಯಾರು ಫೋನ್ ಮಾಡಿದ್ರು?
ಹ್ಮ್.
ಇವಂದು ನನಗೆ ಅವ್ರಿಗೆ ಏನೋ ಸಂಬಂಧ ಇಲ್ಲ ಅಂತ ಇವ ನಿಂದಿರ್ತಾನ.
ಎಲ್ಲ ಫೋನ್ ಬರ.
ಫೋನ್ ಬರಲಿಲ್ಲ ಅಂದ್ರೆ ಅಷ್ಟೇ, ಬಂದ್ರು ಅಷ್ಟೇ ಅವನಿಗೆ. ಹ್ಞೂ, ಆಟೋ ಬರಾಕತ್ತಿಲ್ಲ, ಏನು ಬಂದರು.
ಮಳೆ ಬರತ್ತ ಅದನ್ನ.
Four zero double two.
ಹಾ ಹಾ.
ಲಾಸ್ಟ್ ಲಾಸ್ಟ್ ನಮ್ಮ ಲಾಗಿಗೆ ಬಾಯ್ ಮಾಡ್ರಿ ಮಮ್ಮಿ, ಬಾಯ್ ಮಾಡ್ರಿ.
ನೋಡಿದ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ.
ಮಾಡ್ರಿ, ನೋಡ್ತೀರ. ಬಾಯ್ ಮಾಡ್ರಿ,
Bye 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 Ganesh, hi ಅಣ್ಣ, ಬಾಯ್.
ಮತ್ತೆ ಸಿಗ್ತೀವಿ.
ಹಾಂ
ನೀನೇ ಆತು. ಒಂದ್ರ ಮ್ಯಾಗ ಒಂದು ಬಿಡು ಸೀದಾ ಅದು. ಹಾಂ.
ಬಾಯ್ ಬಾಯ್
ಬರ್ತೀರಾ? ಬಾಯ್.
ಬಾಯ್.
ಮತ್ತೆ ದೀಪಾವಳಿ ಬರ್ತೀರಾ? ಹಾಂ, ಬಾಯ್ ಬಾಯ್ ಮಮ್ಮಿ.
ಬಾ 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 ಬಾ, ಮಳೆ ಬರಾಕತ್ತೈತಿ. ಮಳೆಯಾಗ ನಿಂತ ಏನು ಮಾಡ್ತಿ? ಈಗ ಆಕಿ ಅಳಕ್ ಚಾಲು ಮಾಡ್ತಾಳ ನೋಡ್ರಿ. ಕಿಟಕಿಯಾಗ ಎಷ್ಟು ನೋಡ್ತಾಳೆ ಏನಂತ ನೋಡಕತ್ತಾಳ. ಅಳ್ತಾಳ ಈ ಸದ್ದು, ಪಕ್ಕ ಅಳ್ತಾಳ. ಅದು ಹಂಗೆ ಹೆಣ್ಮಕ್ಳ ಕನ್ನಡ. ಬಾಮ. ಅಯ್ಯೋ, ಅವ್ರು ಎಲ್ಲಿ ಹೋಗ್ಯಾರಮ್ಮ? ಯಾಕಮ್ಮ, ಯಾಕ ಇಲ್ಲಿಗಪ್ಪ? ಅರೆ ಬರ್ತಾರ, ಎಲ್ಲಿ ಹೋಗ್ತಾರ? ಯಾಕೆ ಯಾಕೆ ಇಲ್ಲಿಗಪ್ಪ ಇಲ್ಲಿಗಪ್ಪ ಯಾಕೆ ತಗೊಂಡು ದೀಪಾವಳಿ ಮತ್ತೆ ಹ್ಞೂ ಫೋನ್ ಹಚ್ಚಾಕತ್ ಬಾ. ತಗೊಂಡು ಗಪ್ ಗಪ್. ಅದು ಲೇಡೀಸ್ ಹಾಗೆ ಅದು. ಸಾರಿ, ಅವ್ರ ಫೀಲಿಂಗ್ಸ್ ನಾವು ಆ ಥರ ಇದು ಮಾಡ್ಬಾರ್ದು. ಹ್ಞೂ ಗಪ್ ಬಟ್ ನೋಡಾಕತ್ತಾರಲ್ಲ ಎಲ್ಲರೂ ಹೇಳಾಕತ್ತಿದ್ದು. ಗಪ್. ಮನೆಗೆ ಹೋಗಿ ಒಂದು ಸ್ವಲ್ಪ ರಮೇಶ್ ಆಮೇಲೆ ಎಲ್ಲ ಮುಗೀತು. ನಿನ್ನೆ ಏನು ಮುಗೀತಪ್ಪ ಅಂದ್ರೆ ಒಂಥರ ಮನೆ ಬಣ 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 ಅನ್ನಕತ್ತೈತಿ. ಅದಕ್ಕೆ ಇವತ್ತು ಕೆಲ್ಸಕ್ಕೆ ಹೊಂಟೀನಿ ನಾನು. ರಜೆ ಹಾಕಿದ್ದೆ ಒಂದು ವಾರ. ಈಗ ಜಳಕ ಜಳಕ ಮಾಡಿಕೊಂಡು ನಾಷ್ಟ ಗಿಷ್ಟ ಹಾಕಾಗತ್ತಲ್ಲ, ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ತೀನಿ ಈಗ. ಆಯ್ತು, ನಿನ್ನೆ ಹೋದ್ರು ಅವರು. ಅಳಾಗತ್ತಿದ್ಲು, ಒಂದು ಸ್ವಲ್ಪ ರಮ್ಸೀನಿ. ಹ್ಞೂ ಏನು ಮಾಡಿಯಾ ನಾಷ್ಟ?
ಹ್ಞೂ
ಏನು ಮಾಡಿ ನಾಷ್ಟ?
ಅವಲಕ್ಕಿ.
ಓಕೆ, ಈ ಸದ ಹೋದ ಕೆಲ್ಸಕ್ಕೆ ನಾಷ್ಟ ಮಾಡಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ಮಸ್ತ್ ವಿಡಿಯೋ ಒಳಗೆ.
ನೆಕ್ಸ್ಟ್ ವಿಡಿಯೋ.
ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಟೇಕ್ ಕೇರ್ ಎಲ್ಲರಿಗೂ. ಬಾಯ್ ಬಾಯ್.